ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? Welcome back to my channel. ನಾನ್ ಸೌಮ್ಯ. ರಂಗೋಲಿ ಹೀಗಿತ್ತು. ಎಲ್ರಿಗೂ ಬೆಳಿಗ್ಗೆ ಹೇಳ್ತಾನೆ ತಿಂಡಿ ಏನ್ ಮಾಡೋದು ಅಂತ ಚಿಂತೆ ಇರೋ ಹಾಗೆ ನನ್ಗೂ ಕೂಡ bansi ರವೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಕರ್ಬೇವನ್ನ ಹಾಕೊಂಡಿದ್ದೀನಿ. ಸಿಡಿತಿತ್ತು ಅಂತ ಹೇಳಿ ಅದ್ ಪಾತ್ರೆ ಮೇಲೆ ಒಂದ್ ಪ್ಲೇಟ್ನ ಮುಚ್ಚಿದ್ದೆ. ನಂತರ ಒಂದ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ತೀನಿ. ಐದಾರು ಹಸಿರು ಮೆಣಸಿನ್ಕಾಯಿನ ಮಧ್ಯಕ್ಕೆ ಕಟ್ ಮಾಡಿ ಈಗ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಅದನ್ನು ಇನ್ನೊಮ್ಮೆ ಫ್ರೈ ಮಾಡ್ಕೋಬೇಕು. ಮೀಡಿಯಂ ಸೈಜ್ ಅಲ್ಲಿ ಇರೋ ಮೂರು ಈರುಳ್ಳಿನ ತಗೊಂಡಿದ್ದೀನಿ. ಅದನ್ನು ಕೂಡ ಇನ್ನೊಮ್ಮೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದ ಕೂಡ್ಲೇನೆ ಮೀಡಿಯಂ ಸೈಜ್ ಅಲ್ಲಿ ಇರೋ ಮೂರು ಹುಳಿ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದ್ಸಲ ಫ್ರೈ ಮಾಡ್ಕೊಂಡು ಒಂದು ನಿಮಿಷಗಳ ಕಾಲ ಪ್ಲೇಟ್ ನ ಮುಚ್ಚಿ ಬೇಯಿಸ್ಕೊಳ್ತೀನಿ. ಇದ್ರ ಜೊತೆಗೆ ಮೂರ್ ತರದ ತರಕಾರಿನ ಹಾಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲದನ್ನು ಹಾಕಿದ್ಮೇಲೆ ಇನ್ನೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಶುಂಠಿನ ತುರಿದು ಹಾಕೊಳ್ತಾ ಇದ್ದೀನಿ. ಶುಂಠಿ ಹಾಕೊಳ್ಳೋದ್ರಿಂದ ಉಪ್ಪಿಟ್ಟಿನ ಘಮ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನ ಹಾಕೊಂಡಿದ್ದೀನಿ. ಹಾಗೇನೆ ಅದನ್ನ ಒಂದೆರಡು ನಿಮಿಷಗಳ ಕಾಲ ಪ್ಲೇಟ್ ನ ಮುಚ್ಚಿ ಬೇಯ್ಲಿಕ್ಕೆ ಬಿಡ್ತೀನಿ. ನಾನಿಲ್ಲಿ ಮೂರು ಗ್ಲಾಸ್ ನೀರ್ನ ತಣ್ಣೀರ್ನೇ ತಗೊಂಡಿದ್ದೀನಿ. ಬೇಕಿದ್ರೆ ಬಿಸಿನೀರ್ನು ಕೂಡ ಹಾಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಅದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಐದು ಹತ್ತು ನಿಮಿಷ ತನಕ ಬೇಯ್ಲಿಕ್ಕೆ ಅಂತ ಹೇಳಿ ಬಿಡ್ತೀನಿ. ತರಕಾರಿ ಹಾಕಿರುವಂತದ್ದೆಲ್ಲ ಚೆನ್ನಾಗಿ ಬೇಯ್ಲಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ಒಲೆ ಮೇಲೆ ಒಂದ್ ಬಾಣ್ಲಿನ ಇಟ್ಕೊಳ್ತಾ ಇದ್ದೀನಿ. ಆ ಬಾಣ್ಲಿ ಕಾಯೋ ತನಕ ಬಿಟ್ಟು ಅದಕ್ಕೆ ನಾನು bansi ರವೆನ ತಗೊಂಡಿದ್ದೀನಿ. ಒಂದು ಕಾಲ್ ಬಟ್ಲಾಗೋಷ್ಟು bansi ರವೆನ ಹಾಕೊಳ್ತಾ ಇದ್ದೀನಿ. ಅದು ಕೈ ಬಿಡ್ದಿರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. bansi ರವೆ ಮಾಮೂಲಿ ಸೂಜಿ ರವೆ ಮತ್ತೆ ಉಪ್ಪಿಟ್ಟು ರವೆ ತರ ಅಲ್ಲ, ಬೇಗನೆ ಸೀದೋಗ್ಬಿಡುತ್ತೆ. ಹಾಗಾಗಿ ಕೈ ಬಿಡ್ದಿರ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕೊಂಡಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊಂಡು ತರಕಾರಿ ಎಲ್ಲ ಬೆಂದಿತ್ತು, ಅದು ನೋಡ್ಕೊಂಡು ನಾನು ಇವಾಗ ಉಪ್ಪು ಎಲ್ಲ ಚೆಕ್ ಮಾಡಿ ಈಗ ಅದು bansi ರವೆನ ನಾನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷದ ತನಕ ಪ್ಲೇಟ್ನ ಅದ್ರ ಮೇಲೆ ಮುಚ್ಚಿ ಒಲೆ ಮೇಲೆ ಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಹಾಕಿರುವಂತ ರವೆ ಕೂಡ ಈಗ ಅನ್ನ ಹೇಗೆ ಅಳ್ಳಿರುತ್ತೆ ಅದೇ ತರನೇ ರವೆ ಕೂಡ ಅಳ್ಳಿರುತ್ತೆ. ಆವಾಗ ಫೈನಲಿ ಉಪ್ಪಿಟ್ಟು ರೆಡಿ ಆಯ್ತು ಅಂತ. ನನ್ನ ಹಸ್ಬೆಂಡು ಲಂಚ್ ತಗೊಂಡ್ ಹೋಗ್ತಾರೆ ಮಧ್ಯಾಹ್ನಕ್ಕೆ, ಹೊರಗಡೆ ಎಲ್ಲೂ ತಿನ್ನೋದಿಲ್ಲ. ಹಾಗಾಗಿ ಮನೇಲಿ ಏನ್ ನಾಷ್ಟ ಮಾಡಿರ್ತೀನಿ ಅದನ್ನೇ ಲಂಚ್ಗೆ ಹಾಕಿ ಕಳಿಸ್ತೀನಿ. ನನ್ನ ಮಗನ್ಗೆ ಲಂಚ್ ಹಾಕಿ ನಾಷ್ಟ ಏನ್ ಮಾಡಿರ್ತೀನಿ ಅದನ್ನೇ ಲಂಚಿಗೆ ಹಾಕಿ ಅದ್ರ ಜೊತೆಗೆ ಏನಾದ್ರೂ ಮನೇಲಿ ತಿಂಡಿ ಇತ್ತು ಅಂತ ಹೇಳಿದ್ರೆ ಅದನ್ನ ಹಾಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ತರಕಾರಿ ಅಂದ್ರೆ ನವಿಲ್ ಕೋಸು ಅಥವಾ ಸೌತೆಕಾಯಿ, ಕ್ಯಾರೆಟ್ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನ ಪೀಸ್ ಮಾಡಿ ಹಾಕಿ ಕೊಟ್ಟು ಕಳಿಸ್ತೀನಿ. ಫೈನಲಿ ಮಂಡೇ ವ್ಲಾಗ್ ಹೇಗಿತ್ತು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.